ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು chocolate pudding recipe ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬಹುದು, ತುಂಬಾ ಟೇಸ್ಟಿ ಆದಂಥ ಒಂದು ಚಾಕ್ಲೇಟ್ ಪುಡ್ಡಿಂಗ್ ಇದು. ಬಾಯಲ್ಲಿಟ್ಟರೆ ಕರಗಿ ಹೋಗುವಂಥ ಚಾಕ್ಲೇಟ್ ಪುಡ್ಡಿಂಗ್. ಮಕ್ಕಳಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡೋರಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ನೋಡಿ, ಫಸ್ಟ್ ಇದಕ್ಕೆ ಸ್ವಲ್ಪ ಚೈನಾ ಗ್ರಾಸ್ ಬೇಕು. ನೋಡಿ, ನಾನಿವಾಗ ಅರ್ಧ ಲೀಟ್ರ್ ಹಾಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಕರೆಕ್ಟಾಗಿ 5 ಗ್ರಾಮ್ ಚೈನಾ ಗ್ರಾಸ್ ಬೇಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಬೇಡ. ಅದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಕೋಬೇಕು. ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರು ಹಾಕ್ಕೊಂಡು, ಅಂದರೆ ಒಂದು ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಅಷ್ಟು ನೀರು ಹಾಕಿಬಿಟ್ಟು ಒಂದು 10ರಿಂದ 15 ನಿಮಿಷ ಇದು ನೆನೆಸ್ಕೋಬೇಕು. 10 ಅಥವಾ 15 ನಿಮಿಷ ಅಷ್ಟು ಸಾಕಾಗುತ್ತೆ. ನೋಡಿ, ನೀರು ಹಾಕಿ ನೆನೆ ಹಾಕಿದ್ದೇನೆ. ಆಮೇಲೆ ನೋಡಿ, ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ನಾನಿವಾಗ 2 ಕಪ್ ಹಾಲು ಹಾಕ್ತಾ ಇದ್ದೀನಿ. ಅಂದರೆ ಅರ್ಧ ಲೀಟ್ರ್ ಹಾಲು, 250 ml cup ಇದು. ಅದರಲ್ಲಿ 2 ಕಪ್, ಒಂದು ಸ್ವಲ್ಪ ಎಕ್ಸ್ಟ್ರಾ ಬಂದಿತ್ತು, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ. ಆಮೇಲೆ ಇದಕ್ಕೆ ಸಕ್ಕರೆ ನಾವು ನಿಮಗೆ ಬೇಕಾದರೆ ಕಂಡೆನ್ಸ್ ಮಿಲ್ಕ್ ಮತ್ತು ಸಕ್ಕರೆ ಎರಡು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನಿವಾಗ ಸಕ್ಕರೆ ಮಾತ್ರ ಹಾಕ್ತಾ ಇದ್ದೀನಿ. ಬೇಕಾದರೆ ಅರ್ಧ ಕಂಡೆನ್ಸ್ ಮಿಲ್ಕ್, ಆಮೇಲೆ ಅರ್ಧ ಸಕ್ಕರೆ, ಆ ರೀತಿ ಕೂಡ ಮಾಡ್ಕೋಬಹುದು. ಸಕ್ಕರೆ ಇದು ಚಾಕ್ಲೇಟ್ ಪುಡ್ಡಿಂಗ್ ಆದ್ದರಿಂದ ಸಕ್ಕರೆ ಎಲ್ಲ ಸ್ವಲ್ಪ ಸ್ವೀಟ್ ಎಲ್ಲ ಸ್ವಲ್ಪ ಜಾಸ್ತಿ ಬೇಕು, ನಾನು ಹೇಳ್ತೀನಿ. ಆಮೇಲೆ ನೋಡಿ, ಅರ್ಧ ಟೀ ಸ್ಪೂನು ಕಾಫಿ ಪೌಡ್ರು, ಆಮೇಲೆ 1.25 ಟೇಬಲ್ ಸ್ಪೂನಷ್ಟು ಇದು ಕೊಕೋ ಪೌಡ್ರು ಅದು ಬೇಕು, ಅದು ಕೂಡ ಹಾಕ್ತಾ ಇದ್ದೀನಿ. ದೊಡ್ಡ ಸ್ಪೂನಲ್ಲಿ ಒಂದು ಮತ್ತು ಸ್ವಲ್ಪ 1.25 ಟೇಬಲ್ ಸ್ಪೂನ್. ಆಮೇಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸ್ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವ್ಯಾನಿಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿ ಪುಡಿ ಸ್ವಲ್ಪ ಹಾಕಿದ್ರಾಯಿತು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಆನಂತರ ನೋಡಿ, ಚೈನಾ ಗ್ರಾಸ್ ನೋಡಿ ಒಂದು 10-15 ನಿಮಿಷ ಆಗ್ತಾ ಬಂದಿದೆ. ಇನ್ನು ಇದನ್ನು ನೋಡಿ, ಇದು ಈ ಥರ ಮೆಲ್ಟ್ ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಅದೊಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಮಾಡ್ಕೊಂಡ್ರೆ ಆಯಿತು. ಮೆಲ್ಟ್ ನೋಡಿ, ಈ ಥರ ಬೇಗ ಅದು ಕರಗಿ ಬರುತ್ತಲ್ಲ ಅಷ್ಟು ತನಕ. ನೋಡಿ, ಇವಾಗ ಎಲ್ಲ ಮೆಲ್ಟ್ ಆಗ್ತಾ ಬಂದಿದೆ. ಇನ್ನು ಇದನ್ನು ನಾನು ಆಚೆ ಕಡೆ ಸ್ಟವಲ್ಲಿ ಇಡ್ತೀನಿ, ಸಣ್ಣ ಉರಿಯಲ್ಲಿ. ಈ ಕಡೆ ಸ್ಟವಲ್ಲಿ ಹಾಲಿಟ್ಟರೆ ಆಯಿತು. ಒಂದೇ ಥರ ಮಾಡ್ಕೋಬೋದು ಒಂದೇ ಟೈಮಲ್ಲಿ. ನೋಡಿ, ಇವಾಗ ಇದರಲ್ಲಿ ಹಾಲಿಟ್ಟಿದ್ದೇನೆ. ಹಾಲು ಚೆನ್ನಾಗಿ ಒಂದ್ಸಲ ಕುದಿ ಬಂದರೆ ಸಾಕು, ಜಾಸ್ತಿ ಹೊತ್ತು ಕುದಿಸ್ಬೇಕು ಆ ಥರ ಇಲ್ಲ. ಚೆನ್ನಾಗಿ ಕುದಿ ಬರುತ್ತಲ್ಲ, ಕುದಿ ಬರುವಾಗ ನಮಗೆ ಅದಕ್ಕೆ ಚೈನಾ ಗ್ರಾಸ್ ಹಾಕಿದ್ರಾಯ್ತು. ಆಚೆ ಕಡೆ ಅದು ಸ್ಟವಲ್ಲಿ ಸಣ್ಣ ಉರಿಯಲ್ಲಿ ಉಂಟದು, ಚೈನಾ ಗ್ರಾಸ್ ಆಫ್ ಮಾಡಿಲ್ಲ. ಆಮೇಲೆ ನೋಡಿ, ಮತ್ತೆ 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ಇದು ನಾನು ಹೇಳ್ದಾಗೆ ಚಾಕ್ಲೇಟ್ ಪುಡ್ಡಿಂಗ್ ಆದ್ದರಿಂದ ಸ್ವಲ್ಪ ಸ್ವೀಟ್ ಬೇಕು. ನಾವು ಕೊಕ್ಕೋ ಪೌಡ್ರೆಲ್ಲ ಹಾಕ್ತೀವಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ನೀವು ಬೇಕಾದರೆ ಹಾಕಿದ್ರಾಯಿತು. ನಾನಿವಾಗ ಅರ್ಧ ಕಪ್ಪು ಮತ್ತು ಪ್ಲಸ್ 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿದ್ದೇನೆ. ಆಮೇಲೆ ನೋಡಿ, ಒಂದು 30 ಗ್ರಾಮಷ್ಟು ಚಾಕ್ಲೇಟ್ ಹಾಕ್ತಾ ಇದ್ದೀನಿ. ಚಾಕ್ಲೇಟ್ ಚಿಪ್ಸ್ ನೋಡಿ, ಚಾಕ್ಲೇಟ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹಾಕಿದರೆ ಚೆನ್ನಾಗಿರುತ್ತೆ. ಒಂದು 30 ಗ್ರಾಮ್ ಹಾಕಿದ್ದೇನೆ. ಅದು ಅದರ ಜೊತೆಗೆ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಕುದಿಸ್ಕೋಬೇಕು.
ಚಾಕ್ಲೇಟ್ ಯಾವುದು ಕೂಡ ಆಗ್ಬೋದು. ನಾನಿವಾಗ ಮಿಲ್ಕ್ ಚಾಕ್ಲೇಟ್ ಹಾಕಿದ್ದೇನೆ. ಅದು 30 ಗ್ರಾಮೇ ಬೇಕಂತಿಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಅಥವಾ ಕಮ್ಮಿ ಆದರೂ ಪರವಾಗಿಲ್ಲ. ಆಮೇಲೆ ನೋಡಿ, ಚಾಕ್ಲೇಟ್ ಹಾಕಿ ಚಾಕ್ಲೇಟ್ ಎಲ್ಲ ಕರಗಿ ಬಂದಿದೆ. ಇನ್ನು ನಾವು ಇದಕ್ಕೆ ಚೈನಾ ಗ್ರಾಸ್ ಹಾಕಬೇಕು. ಚೈನಾ ಗ್ರಾಸ್ ಹಾಕೋ ಟೈಮಲ್ಲಿ ನೋಡಿ, ಹಾಲು ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದೀತಾ ಇರುವಾಗ ಚೈನಾ ಗ್ರಾಸ್ ಹಾಕಬಾರ್ದು. ಹಾಲು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಫಸ್ಟ್. ಆನಂತರ ಇದಕ್ಕೆ ಚೈನಾ ಗ್ರಾಸ್ ಹಾಕಿದ್ರಾಯಿತು. ಚೈನಾ ಗ್ರಾಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು. ಮತ್ತೆ ಜಾಸ್ತಿ ಕುದಿಸಬೇಕು ಆ ಥರ ಇಲ್ಲ. ಒಂದು ಸ್ವಲ್ಪ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಸ್ಟವ್ ಆಫ್ ಮಾಡಿದ್ರಾಯಿತು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇಷ್ಟು ಸಾಕು. ಇನ್ನು ಇದನ್ನು ಯಾವ ಪಾತ್ರದಲ್ಲಿ ನಾವು ಪುಡ್ಡಿಂಗ್ ಸೆಟ್ ಮಾಡ್ತೀವೋ ಅದಕ್ಕೆ ಇದನ್ನು ಹಾಕಿದ್ರೆ ಆಯಿತು. ನೋಡಿ, ನಾನಿವಾಗ ಈ ಒಂದು ಪಾತ್ರದಲ್ಲಿ ಹಾಕ್ತಾ ಇದ್ದೀನಿ. ಹಾಕುವಾಗ ನಾವು ಇದನ್ನು ಸೋಸ್ಕೊಂಡೇ ಹಾಕಬೇಕು. ಕೆಲವೊಂದು ಸಲ ಅದು ನಾವು ಚೈನಾ ಗ್ರಾಸ್ ಹಾಕ್ತೀವಲ್ಲ, ಅದು ಕರೆಕ್ಟಾಗಿ ಮೆಲ್ಟ್ ಆಗಿಲ್ಲ ಅಂದರೆ ಸಣ್ಣ ಸಣ್ಣ ತರಿ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಈ ಥರ ಇದು ಸೋಸ್ಕೊಂಡೇ ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಹೊತ್ತು ಇದು ಇದೇ ಥರ ಹೊರಗಡೆನೇ ಇಡಿ. ಫ್ರಿಜ್ಜಲ್ಲಿ ಇವಾಗಲೇ ಬಿಸಿ ಬಿಸಿ ಇರುವಾಗ ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಹೋಗಬೇಡಿ. ಅದು ಒಂದು 10-15 ನಿಮಿಷ ಆಗುವಾಗ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಅರ್ಧ ಭಾಗಷ್ಟೇ ಗಟ್ಟಿಯಾಗಿ ಬರುತ್ತಲ್ಲ, ಆವಾಗ ಇದಕ್ಕೆ ಇದ್ರ ಮೇಲ್ಗಡೆ ಸ್ವಲ್ಪ ನಟ್ಸ್ ಎಲ್ಲ ಇದ್ದರೆ, ಬಾದಾಮ್, ಪಿಸ್ತಾ, ಕ್ಯಾಶ್ಯೂ ಈ ಥರ ಏನಾದರೂ ಇದ್ದರೆ ಅದು ಕ್ರಷ್ ಮಾಡ್ಕೊಂಡು ಇದ್ರ ಮೇಲ್ಗಡೆ ಚಾಕ್ಲೇಟ್ ಚಿಪ್ಸ್ ಅಥವಾ ಚಾಕ್ಲೇಟ್ ಗ್ರೇಟ್ ಮಾಡ್ಕೊಂಡು ಕೂಡ ಹಾಕ್ಬೋದು. ಈ ಥರ ಹಾಕಿದರೆ ಚೆನ್ನಾಗಿರುತ್ತೆ. ಅದು ಫಸ್ಟೇ ಹಾಕಿದರೆ ಅದು ಕೆಳಗಡೆ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದು ಅರ್ಧ ಭಾಗ ಗಟ್ಟಿಯಾಗಿ ಬರುತ್ತಲ್ಲ, ಆವಾಗ ಇದಕ್ಕೆ ಹಾಕಿದ್ರೆ ಆಯಿತು. ಆಮೇಲೆ ಒಂದು 2 ಗಂಟೆ 3 ಗಂಟೆ ಒಳಗಡೆ ಇದು ಸೆಟ್ಟಾಗಿ ಸಿಗುತ್ತೆ, ಗಟ್ಟಿಯಾಗಿ ಸಿಗುತ್ತೆ. ಆನಂತರ ಬೇಕಾದರೆ ಫ್ರಿಜ್ಜಲ್ಲಿಟ್ಟು ಕೋಲ್ಡಾಗಿ ತಿನ್ನಲಿಕ್ಕೆ, ಕೋಲ್ಡ್ ಮಾಡ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಂಡ್ರಾಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಪುಡ್ಡಿಂಗ್ ಇಲ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗಿದ್ದು ಬಾಯಲ್ಲಿಟ್ಟರೆ ಕರಗಿ ಹೋಗುವಂಥ ಒಂದು ಪುಡ್ಡಿಂಗ್ ಇದು. ಮಕ್ಕಳಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ. ಇವಾಗ ಗೆಸ್ಟ್ ಎಲ್ಲ ಮನೆಗೆ ನೆಂಟರೆಲ್ಲ ಬರುವಾಗ ಮಾಡ್ಕೋಬೋದು, ಅಥವಾ ಪುಡ್ಡಿಂಗ್ ಎಲ್ಲ ಸೇಲ್ ಮಾಡೋರು ಇರ್ತಾರಲ್ಲ ಅವರಿಗೆಲ್ಲ ಇದು ತುಂಬ ಒಳ್ಳೆ ಒಂದು ಆಪ್ಷನ್ ಇದು. ಈ ಒಂದು ಚಾಕ್ಲೇಟ್ ಪುಡ್ಡಿಂಗ್ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.